ಇರ್ಲಿ, ಅದು ನ್ಯಾಚುರಲ್.
ಏನಿನ ಬಗ್ಗೆ ಡೀಪಾಗಿ ಡಿಸ್ಕಷನ್ ನಡೆದು ನೋಡ್ರಿ. ಸಮ್ಮುಂತ ಏನ್ರ ಹಿಕ್ಕು ಅಂದ್ರು ತಲೆ ಬಾಚ್ಕೊಲಾಗಳಾಕಿ, ಹಂಗಾಗಿ ಏನಾತವ ಅಂತ ಹೇಳತ್ತೀವಿ.
ಮರ್ಗಮ್ಮ ಏನೋ ಮರ್ ಮರ್ಗಮ್ಮ ಮರ್ಗಮ್ಮ ಅಲ್ಲ, ಮರ್ಗಮ್ಮ.
ಅವ್ರ ಚಾಚಿ ತಿಳಿಸಿ ಹೇಳಕತ್ತಾರ ಆಕಿಗೆ. ಮರ್ಗಮ್ಮ ಯಾಕತ್ತಾಳ.
ಪಕ್ಕ.
ಹಾ, ಪಕ್ಕನೇ.
ನೀವು ನನಗೆ ಹೋಲಿಸ್ಬಾರ್ದು ಯಾರಿಗೂ, ನನಗೆ ಯಾರಿಗೂ ಹೋಲಿಸ್ಬಾರ್ದು, ಯಾರೇ ಇರ್ಲದು.
ಯಾವಾಗ ಹೋಲ್ಸೋದು, ಯಾವಾಗ ಹೋಲ್ಸದ ಅದು ಹೋಲ್ಸ್ಬೇಕಾಗ್ತದ.
Hi everyone, welcome back to the new vlog. So ಬೆಳಗ್ಗೆ ಎದ್ದ ತಕ್ಷಣ ನೋಡ್ರಿ ಟಿಫನ್ ರೆಡಿ ಆಗ್ಲತ್ತದ. ಭಾಳ ಜನ ಇದ್ದೀವಲ್ಲ, ಸೊ ಕೆಲಸ ಇಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಯಾಕಂದ್ರೆ ಎಲ್ಲರೂ ನಾವು ನಾವೇ ಆಗಿವಿ, ದೊಡ್ಡದವ್ರು ದೊಡ್ಡವ್ರು ದೊಡ್ಡೋರೇ, ಮಕ್ಕಳಂದ್ರೆ ಶ್ರೇಯಸ ಸಮೃದ್ಧಿ ಇಬ್ಬರೇ ಹರ. ಸೊ ಎಲ್ಲ ನಡ್ದವ್ ನೋಡ್ರಿ, ಬರೋ ಮಂದಿ ಭಾಳ ಆಗ್ಯದ. ಹಾಗಾಗಿ ಇಡೀ ದಿನ ಕೆಲಸ ನಡೀತಾನೆ ಇರ್ತದ. ಬಂದವ್ರಿಗೆ ಹೋದವ್ರಿಗೆ ವಿಚಾರಿಸ್ಕೋಬೇಕಲ್ಲ ನಾವು. ಹಾಗಾಗಿ ಸೊ ಒಂಥರ ಚಲೋನು ಅನ್ನಿಸ್ತದ, ಎಲ್ಲರ ಜೊತೆ ಭಾಳ ಚಲೋ ಅನ್ನಿಸ್ತದ ಊರಾಗ. ಇವತ್ತಿನ ಪೂಜೆ ಫ್ರೈಡೇ ಪೂಜೆ ಇದು. ಹಾಲು ಎರಡಕ್ಕೂ ಬೇರೆ ಬೇರೆ ಅವ, ಎಮ್ಮೆ ಹಾಲ ಮತ್ತು ಡೈರಿ ಹಾಲ. ಇದು ಇವತ್ತಿಂದು ದೋಸಾದ ಚಟ್ನಿ ನೋಡ್ರಿ, ಇದು ಕೆಂಪು ಚಟ್ನಿ. ಇಲ್ಲಿ ಸಾಂಬಾರು ರೆಡಿ ಆಗ್ಯದ, ಇಲ್ಲಿ ಚಟ್ನಿ ಮಾಡ್ಲಾಗತ್ತೀನಿ, ಇಲ್ಲಿ ಹಿಟ್ಟದ. ಸೊ ಎಲ್ಲ ಕಲಿತು ದೋಸೆ ಮಾಡ್ಬೇಕು ಇವತ್ತು. ಶ್ರೇಯಸ್ ಹೇಳ್ಯಾನ ದೋಸೆ ಮಾಡಮ್ಮ ಇವತ್ತು, ದೋಸೆ ಸಾಂಬಾರು ತಿನ್ಬೇಕನ್ನಂಗೆ ಆಗ್ಯದಂತವನಿಗೆ, ಹಾಗಾಗಿ ದೋಸೆ ಮಾಡಕ್ಕೆ ಹೇಳ್ಯಾನ. ಸೊ ಈಗ ಅವ್ರಿಗೆ ಮಾಡಿಕೊಡ್ಬೇಕು. ಮಾಡಿಕೊಟ್ಟ ಮೇಲೆ ಮುಂದಿನ ನೋಡ್ಬೇಕು ಏನು ಮಾಡ್ತಾರೆ ಅಂಥೇಳಿ. ಬಿಸಿಲ ಬಿಸಿಲದ ಅಂತೇಳಿ ಹೊರಗೆ ಬಿಡಲಾಗಿನಿ, ಇಲ್ಲೇ ಒಳಗೆ ಕುಂತ ಆಡ್ತಾರೆ. ಹಾಗಾಗಿ ಫ್ರೆಂಡ್ಸ್ನು ಜಾಸ್ತಿ ಅರ ಅವ್ರಿಗೆ ಇಲ್ಲಿ, ಹಾಗೇನು ಬೇಜಾರು ಆಗಲ್ಲ. ಮೊಬೈಲ್ ನೋಡ್ತಾರೆ, ಟಿ ವಿ ನೋಡ್ತಾರೆ, ಫ್ರೆಂಡ್ಸ್ ಜೊತೆ ಆಡ್ತಾರೆ. ಟೈಮೇ ಸಿಗಲ್ಲಾಗ್ಯದ ಅವ್ರಿಗೆ ಇಲ್ಲಿ, ಅಷ್ಟು ಚಲೋ ಅನ್ನಿಸ್ತದ ಅವ್ರಿಗೆ ಊರಾಗ. ಸೊ ನಾವು ನಮ್ದ್ರದ ಬ್ಯುಸಿ, ಅವ್ರು ಅವ್ರದ್ರ ಬ್ಯುಸಿ, ಹಂಗಿದ್ರೆ ಒಂಥರ ಚಲೋ ಅನ್ನಿಸ್ತದ ನೋಡ್ರಿ. ಇಲ್ಲಾಂದ್ರೆ ಜೀವ ತಿಂತಾವ ಮಕ್ಕಳು ಮನ್ಯಾಗ.
Later.
So ಇವಾಗ ಅಲ್ಲಿಗೆ ಹೊಂಟೀನಿ ಮತ್ತು ಆ ಕಡೆ ಮನೆಗೆ, ಆ ಕಡೆ ಮನೆಗೆ ಈ ಕಡೆ ಮನೆಗೆ ತಿರುಗಾಡೋದ್ರಾಗೆ ಅರ್ಧ ಟೈಮ್ ಹೋಗ್ತದ. ಗೆಸ್ಟ್ ಎಲ್ಲ ಬರ್ತಾ ಬರ್ಲಾಗತ್ತಾರ ಇಲ್ಲಿ. ಸೊ ಹಾಗಾಗಿ ಇವತ್ತು ಯಾರೂ ಬಂದಿಲ್ಲ. ಸೊ ಮಧ್ಯಾಹ್ನ ಊಟ ಮಾಡ್ಕೊಂಡು ಈ ಕಡೆ ಬಂದೆ ಸಾಯಂಕಾಲ ನಾಲ್ಕು ಗಂಟೆಗೆ. ಈಗ ಆ ಕಡೆ ಹೊಂಟೀನಿ. ಹೋದ್ಮೇಲೆ ಸ್ವಲ್ಪ ಎಲ್ಲ ಮನೆ ಎಲ್ಲ ಕಸ ಗಿಸ ಗುಡಿಸಿ ಗಟ್ಟಿ ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ಅಪ್ಪವ್ರಿಗೆ ಚಹಾ ಮಾಡಿಕೊಡ್ಬೇಕು, ನಾನು ಚಹಾ ಮಾಡ್ಕೋಬೇಕು. ಮಕ್ಳು ಏನು ಕುಡಿತಾರ ಕೇಳಿ ಅವ್ರಿಗೆ ಮಾಡಿಕೊಟ್ಟು ದೀಪ ಹಚ್ಚಿ ಮುಂದಿನ ಕೆಲಸ ಮಾಡಬೇಕು. ಸೊ ಚಲೋ ಏನೇನು ಆಯ್ತು ಅಂತ ನೋಡೋಣ ಬರ್ರಿ. ಏನು ತಿ ಬಿಸ್ಕೆಟ್ ತಿಂತಿ?
ಮೈ ಹೊಟ್ಟೆ ಮೈ ಮರ್ಸಿ.
ಬ್ರೆಡ್ ಇದಾವ ಅಮ್ಮ?
ಬ್ರೆಡ್ ಬ್ರೆಡ್ ತಿನ್ನೋದ್ರೆ ಏನಂತ, ಬ್ರೆಡ್ ಒಂದು ಸಲ ಹಿಂಗೆ ತಗೊಂಡ್ರು ಎಲ್ಲ ಚಾಯ್ ಖಾಲಿ ಅಮ್ಮ, ಅದಕ್ಕೆ ನಂಗೆ ಬ್ರೆಡ್ ಬೇಡ ಅಂತ ಹೇಳಕ್ಕೆ.
ಬ್ರೆಡ್ ಏನಾರ ಸ್ನ್ಯಾಕ್ಸ್ ಮಾಡು. ಬ್ರೆಡ್ ಏನಾರ ಸ್ನ್ಯಾಕ್ಸ್ ಮಾಡು.
ಇದು ಸ್ವೀಟ್ ಬ್ರೆಡ್ ಇಂದ ಏನ್ ಮಾಡಕ್ ಬರಲ್ಲ ಚೆನ್ನಿ.
ಮತ್ತೇನು ಮತ್ತೇನು ಸ್ನ್ಯಾಕ್ಸ್ ಮಾಡ್ತೇವೋ, ನಿನ್ನೆ ಮಾಡೀವಲ್ಲ.
ಬ್ರೆಡ್ ಬೇಡ.
ಬಿಸ್ಕಿಟ ತಿಂತೀರಿ?
ಬ್ರೆಡ್ಲಿಂದ ಏನೆಲ್ಲ ಮಾಡ್ಬೋದು.
ಹ್ಞೂ ಬಾ ಸಪ್ನಾ ನೀನು.
ಏ
ನೋಡಮ್ಮ,
ನೀವು ತಗೋರಿ.
ಜಗಳ ಆಡಬೇಡ್ರಿ, ಕೂಲಾಗಿ ಕುಂತು ತಿನ್ರಿ.
ಅವ ಹೆಂಗ್ ಕೊಡ್ತದ ನೋಡ್, ಹೆಂಗ್ ಕೊಡ್ತದ.
ಪೂರಾ ಪ್ಯಾಕೆಟ್ ಎತ್ಕೊಂಡಿದ್ರೆ ಹಂಗೆ ಎತ್ತ ಕೊಟ್ಟಾಳ ಪೂರಾ.
ಅವ ಪೂರ ಪ್ಯಾಕೆಟ್ ತಗೊಂಡಿಲ್ಲ.
ಸರಿ ತಿನ್ರಿ ಈಗ. ಮುಂದೆ ಇಷ್ಟೊಂದೆಲ್ಲ ಇಟ್ಕೊಂಡು ಮತ್ತೆ ಇಷ್ಟು ಜಗಳ ಆಡ್ತಿರಲ್ಲ.
ನಂಗೆ ಬ್ರೆಡ್ ಬೇಡ.
ಅಮ್ಮ, ಒಂದ್ ಡೈಜೆಸ್ಟಿವ್ ಕೊಡಿ ಇಲ್ಲಿಂದ.
ಬ್ರೆಡ್ ಬೇಡ ಅಂದ್ರೆ ಬಿಡು.
ಏ? ಎಷ್ಟು?
ಒಂದ್ ಡೈಜೆಸ್ಟಿವ್.
ಗುಲ್ಬರ್ಗ ಮಂದಿಗೆ ಒಟ್ಟು ಎಟ್ಟು ಯಾಕೆ ಬಿಸಿಲಿರ್ಲಿ, ಏನೇ ಇರಲಿ, ಒಟ್ಟು ಚಾ ಮಾತ್ರ ಬೇಕು. ಚಾ ಕುಡ್ದಿಲ್ಲ ಅಂದ್ರೆ ಇಲ್ಲ, ಅವತ್ತಿನ ದಿನ ಕಂಪ್ಲೀಟೇ ಆಗಲ್ಲ ಅದು. ಅವ್ರ ಚಾಚಿ ದಿನ ನೋಡ್ರಿ, ಸಾಯಂಕಾಲ ಮುಖ ತಕೊಂಡ್ಮೇಲೆ ಮಕ್ಳಿಗೆ ವಿಭೂತಿ ಹಚ್ತಾಳ ಕಂಪಲ್ಸರಿ. Good habit. ನೋಡು ಮುಖ ನೋಡಿ ಎಷ್ಟು ಚಂದ ಕಾಣಕತ್ತದ.
ಇಲ್ಲ, ಚೆನ್ನಾಗಿ ಕಾಣಿಸ್ತಿದೆ.
ಯಾಕೆ ಚೆನ್ನಾಗಿ ಕಾಣಿಸಲ್ಲ? ಎಲ್ಲ ಚೆನ್ನಾಗಿ ಕಾಣಿಸಕತ್ತದ ನೋಡಿ, ಸೂಪರ್ ಕಾಣಕತ್ತದ. ವಿಭೂತಿ ಇರ್ಲಾರ್ದೆ ಇರಬಾರ್ದು.
ಅಜ್ಜಿಯವರೇ, ಆ
ತಾತ ಅವಳೇ.
ಏ ಹಚ್ಕೋಬೇಕಮ್ಮ, ವಿಭೂತಿ ಹಚ್ಕೊಂಡ್ರಿ ಒಂದು ಸ್ಕಿನ್ ಅಲರ್ಜಿ ಯಾವುದು ಬರಲ್ಲ ವಿಭೂತಿ ಇದ್ರ.
ನಾನ್ ಬರ್ಸ್ಕೊಂಡ ಅವನಿಗೂ ಹೇಳ.
ಇನ್ನೊಂದು ಏನಂದ್ರೆ ಯಾವುದೇ ದುಷ್ಟಶಕ್ತಿ ಸನಿ ಬರಲ್ಲ ವಿಭೂತಿ ಇದ್ರ, ಗೊತ್ತದಿಲ್ಲ?
ಮತ್ ನೀವು ಹಚ್ಕೊಂಡಿಲ್ಲ.
ನಾ ಹಚ್ಕೊಂಡಿಲ್ಲ, ಹಚ್ಕೋತೀನಿ ನಾನು.
ಹಾ ಹಾ.
ಹಾ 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 ಹೂ
ಚಾಚಿ ಅವರಿಗೂ ಹಚ್ಚಿ.
ಎ ಬಿ ಸಿ ಡಿ ಆದರಿಲ್ಲ.
ಅಳ್ಕೋತೆ ಹಾಕೊಲಗತ್ತಾಳಲ್ಲ. ಸಾಯಂಕಾಲ ಆಗ ನೋಡ್ರಿ ಚಹಾ ಮಾಡ್ಲಾಗತ್ತೀನಿ. ಹೊರಗೆಲ್ಲ ಅಪ್ಪರಿಗೆ ಮಾತಾಡ್ಸೋ ಅಕ್ಕ ಅದೆಲ್ಲ ಬಂದಾರ, ಹಂಗಾಗಿ ಚಹಾ ಮಾಡ್ಲತ್ತೀನಿ. ಸೊ ಹೊರ ಹೊರಗೆ ಕುಂತಾರೆಲ್ಲ ಜನ. ಮೊದಲು ಇಬ್ಬರು ಬಂದರು, ಆಮೇಲೆ ಇಬ್ಬರು ಬಂದರು, ಒಟ್ಟು ನಾಲ್ಕು ಜನ ಅರ. ನಾಲ್ಕು ಕಪ್ ಟೀ ಮಾಡಿ ಕುಡಿದು ಆಮೇಲೆ ಕುಂದ್ರಬೇಕಷ್ಟೇ. ಈಗ ಬಂದಾರ ಗೆಸ್ಟ, ಸೊ ಹಂಗಾಗಿ ಚಹಾ ಕೆಟ್ಟೀನಿ. ಜಲ್ದಿ ಜಲ್ದಿ ಚಹಾ ಮಾಡಿ ಆಮೇಲೆ ಮಕ್ಕಳು ಬೇಡ್ತಾರೆ ಈಗ ಬ್ರೆಡ್ ಚಹಾ ಕೊಡಮ್ಮ ಅಂಥೇಳಿ. ಅವ್ರು ಬಂದ್ಮೇಲೆ ಅವ್ರಿಗೂ ಮಾಡಿಕೊಡ್ಬೇಕು. ಇನ್ನೊಂದು ಇದು ಯಾವ್ದು ತಂದಾರ ಟೀ ಪೌಡ್ರ ಮಸ್ತ್ ಆತು. ಚಹಾ ಮಾತ್ರ ಭಾಳ ಚಲೋ ಆತು, ಸ್ಟ್ರಾಂಗ್. ಸೊ ಕೇಳ್ಬೇಕು, ಅಪ್ಪೋರೇ ತಂತಾರೆ ಯಾವಾಗೂ, ಯಾವ್ದು ತಂದಾರಂತ ಅವ್ರಿಗೆ ಕೇಳ್ಬೇಕು, ಆಮೇಲೆ ಕೇಳ್ತೀನಿ. ಚಹಾ ಮಾತ್ರ ಸೂಪರ್ ಆಗ್ಲಕತ್ತದ. ಅಮ್ಮ ಕೇಳ್ದ, ಅವ್ರಿಗೆ ಗೊತ್ತಿಲ್ಲ ಅಂತ, ಯಾವನು ತಂದಾಗ ಅಪ್ಪೋರೇ ತರ್ತಾರ, ಬೇರೆ ಬೇರೆ ತರ್ತಾರೋಡು ಅಂತಂದರು. ಸೊ ಹಾಗಾಗಿ ಅದು ಕೇಳಿ ನಾನು ತರಿಸ್ಬೇಕು, ಭಾಳ ಚಲೋ ಆತ ಚಾಪತ್ತಿ. ನಾಲ್ಕು ಜನ ಅನ್ಕೊಂಡಿದ್ದೆ, ಬಟ್ ಮೂರೇ ಜನ ಹೊರ ಹೊರಗೆ. ಸೊ ಒಂದು ಕಪ್ಪ ಉಳೀತು, ಇನ್ನೊಂದು ಕಪ್ಪ ಅಪ್ಪರವಲ್ಲ ಅಂತ, ಸೊ ಅದೊಂದು ಉಳೀತು. ಯಾರೇ ಬಂದ್ರಂದ್ರೆ ಅವ್ರಿಗೆ ಕಾಸು ಕೊಡ್ಬೇಕೀಗ. ಸೊ ಮೆಲ್ಲಗೆ ಮಾತಾಡ್ಲಾಕತ್ತೀನಿ, ಯಾಕಂದ್ರೆ ಹೊರಗೆಲ್ಲ ಜನ ಕುಂತಾರ. ಸೊ ಅದಕ್ಕಾಗಿ ಸಾವಕಾಶ ಮಾತಾಡ್ಲಾಕತ್ತೀನಿ. ಸೊ ಇದೇ ನೋಡ್ರಿ ಇಲ್ಲಿದು ರುಟೀನ. ಊರಂತ ಹಿಂಗೆ ಇರ್ತದ, ಯಾರಾದ್ರೂ ಬಂದ್ರಂದ್ರೆ ಮಾಡೋದ್ರಿಂದ ಈಗೊಂದು ಟೈಮ್ ಅದಲ್ಲ, ಹಾಗಾಗಿ ಎಲ್ಲರೂ ಬರ್ತಿರ್ತಾರ ನಮ್ಮೂರು ಅಂಥೇಳಿ. ಸೊ ಇದೇ ನಮ್ಮದು ಡೈಲಿ ರುಟೀನ್ ಇವಾಗ.
ಹ್ಞೂ ಟೈಮ್ ಐದೂವರೆ ಆಗ್ಯದ. ಸೊ ಊಟನೂ ನಂದು ಇವತ್ತು ಭಾಳ ಲೇಟ್ ಮಾಡೀನಿ, ಟಿಫನ್ ಲೇಟ್ ಮಾಡೀನಿ ಅಂಥೇಳಿ ಊಟನೂ ಲೇಟ್ ಆಯಿತು. ಸೊ ಅಮ್ಮ ಎಲ್ಲ ಅವಾಗೆ ಅಂದ್ರೆ ಎರಡು ಎರಡೂವರೆಗೆ ಊಟ ಮಾಡಂತ. ಸೊ ನನಗೆ ಯಾಕೋ ಹಸಿವಿರಲಿಲ್ಲ, ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಂಡೆದ್ದು. ಆಮೇಲೆ ಬಂದು ಐದು ಇನ್ನು ಪೌಣೆ ಐದಾಗಿತ್ತು, ಅವಾಗ ಊಟ ಮಾಡೀನಿ. ಊಟ ಇವತ್ತೇನು ಮಾಡೀವಿ ಅಂದ್ರೆ ರಾಜಗಿರಿ ಪಲ್ಯ ಮಾಡೀವಿ. ರಾಜಗಿರಿ ಪಲ್ಯ, ಸಾರು, ಅನ್ನ, ರೊಟ್ಟಿ. ರೊಟ್ಟಿ ಅಂತೂ ಬೇ ಮಾಡಿ ಹೇಳ್ಯಾರ ಅಮ್ಮ ಬೇರೆಯವ್ರಿಗೆ ಮಾಡ್ಲಕ್ಕ. ಸೊ ಅವರೇ ಬಂದು ಮಾಡ್ಯಾರ. ಮೊನ್ನೆ ಒಂದಿನ ಬರ್ಲಿದ್ದಿದ್ದಿಲ್ಲ, ಅದಕ್ಕೆ ನಾ ಮಾಡ್ಬೇಕಾಯ್ತು. ಬಟ್ ಇಲ್ಲಾಂದ್ರೆ ಅವರೇ ಬಂದು ಮಾಡ್ತಾರೆ, ಇಲ್ಲಾಂದ್ರೆ ಅಮ್ಮ ಮಾಡಿರ್ತಾರೆ ಫ್ರೀ ಇದ್ರೆ. ಅಮ್ಮನೂ ಕೈ ಮೈ ಎಲ್ಲ ಬ್ಯಾನ್ ಆಗ್ಯಾವಂತೀಗ, ಸೊ ಅವ್ರೇನೂ ಆಗಲ್ಲ, ಹಾಗಾಗಿ ಬೇರೆಯವ್ರಿಗೆ ಹೇಳ್ಯಾರ, ಅವ್ರು ಬಂದು ಮಾಡಿಕೊಟ್ಟು ಹೋದರು. ಬಿಸಿ ರೊಟ್ಟಿ, ರಾಜಗಿರಿ ಪಲ್ಯ, ಅನ್ನ, ಸಾರು ಎಲ್ಲ ಉಂಡ್ರು. ನಾ ಉಣತನ ಸ್ವಲ್ಪ ಆರಿತ್ತು, ಬಟ್ ಅಂದರೂ ನಮ್ಗಿಂತ ಚಲೋ ಮಾಡ್ಯಾರ ಅವರೇ ರೊಟ್ಟಿ. ನಾನೇ ಸ್ವಲ್ಪ ತಪ್ಪು ಮಾಡ್ತೀನಿ, ಅವ್ರು ನನಗಿಂತ ತೆಳ್ಳಗೆ ಚಲೋ ಮಾಡಿದರು. ಹೀಗೆ ಆಗ್ಯದ. ಚಲೋ ಚಹಾ ಕುಡಿಯಂಬರೀ, ಆರ್ತದ ಚಹಾ. ಮಾತಾಡ್ಲಾಗತ್ತ ನನ್ನ ಮಾತೇ ಮುಗಿಯಲ್ಲ ಎಷ್ಟೊತ್ತದನ್ನು.
ಎಲ್ಲಿದ್ದೇನೆ? ಏನೂ ಇಲ್ಲ.
ಇಷ್ಟು ದೊಡ್ಡ ಹುಡುಗ ಅದನ್ನು ಕೈ ಕಾಲು ಮುಖ ತೊಳ್ಕೊಳಕ್ನು ಇಲ್ಲಿ ಬರಲ್ಲ ಅಲ್ಲ.
ಲೈಟ್ ಇಲ್ಲ, ಲೈಟ್ ಎಲ್ಲಿದೆ?
ಕರೆಂಟ್ ಹೋದುವ ಅಲ್ಲಿಂದ ಅಲ್ಲೊಂದು ಎರಡು ಬಟನ ಅಲ್ಲಿ ಹಾಕು. ಹಾಂ ಶ್ರೇಯು,
ಈಗ ನನ್ ಕಲರೇ ಹೆಂಗಿದೆ?
ಗ್ಯಾರಂಟಿ ಆಗ್ಯದ ಫುಲ್ ಬಿಸ್ಲಾಗ ಆಡಿ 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 ಆಡಿ, ಹೌದಿಲ್ಲ?
ಹಾ ಹ್ಮ್ ಎಣ್ಣೆ ಹೆಚ್ಚು ಹಚ್ಚಿದಾರ,
ಹಾಂ, ಗ್ಯಾರಂಟಿ ಕಲರ್ ಆಗಿದಿಲ್ಲ. ಎಣ್ಣೆ ಇರ್ಬೇಕು ತಲೆಯಾಗ, ಇಲ್ಲಾಂದ್ರೆ ಒಟ್ಟು ಎಲ್ಲ ಇದಾತು ನೋಡಿ.
ಇಷ್ಟು ಇರಬಾರ್ದು.
ಹಾಂ,
ವಾ,
ವಿಭೂತಿ ಹಚ್ತೀನಂದ್ರೆ ಓಡ್ತಾನವ. ಹಚ್ಕೋಬೇಕಮ್ಮ
ನೀವ್ ಯಾರು ಹಚ್ಕೊಂಡಿಲ್ಲ, ಒಮ್ಮೆ ಯಾಕೆ ಹಚ್ಕೊ?
ನಾವು. ಹಚ್ಕೊಂಡಾರ ಕಲ್ಲೋಡಿಗ ಚಾಚಿ ಚಾಚಿ ಹಣಿ ಮೇಲೆ ಅದ ನೋಡಿ ವಿಭೂತಿ.
ನಿನ್ಗೆ ಏನು ಹೇಳಿನ ಇನ್ನೊಬ್ಬರದು.
ಪಕ್ಕ ನೀವು ನನಗ್ ಹೋಲಿಸ್ಬಾರ್ದು ಯಾರಿಗ್ನು, ನನಗೆ ಯಾರಿಗ್ನು ಹೋಲಿಸ್ಬಾರ್ದು, ಯಾರೇ ಇರ್ಲದು.
ಹಾ, ಪಕ್ಕನೇ. ಯಾವಾಗ ಹೋಲ್ಸೋದು, ಯಾವಾಗ ಹೋಲ್ಸದ ಅದು ಹೋಲ್ಸ್ಬೇಕಾಗ್ತದ, ಹೌದಾ?
ನಿಮ್ದು ಹಿಡ್ಕೊಂಡ್ ಕೂತ್ರ ನಾ ಎಲ್ಲಿ ಹೋಗ್ಬೇಕು?
ಅವ್ರು ಹಚ್ಕೊಂಡಿಲ್ಲ, ಇವ್ರು ಹಚ್ಕೊಂಡಿಲ್ಲ, ಅವ್ರು ಉಂಡಿಲ್ಲ, ಇವ್ರು ಉಂಡಿಲ್ಲ.
ಒಟ್ಟು ನೀವು ನನಗೆ ಯಾರಿಗೂ ಸ್ಟಡೀಸ್ ಕಂಪೇರ್ ಮಾಡಂಗಿಲ್ಲ ಈಗ.
ಯಾರು?
ಈಗ ಅಲ್ಲಿ ಚಾಚಿ ಹಚ್ತಾರ, ಹಚ್ಚಿಸ್ಕೋ ವಿಭೂತಿ.
ಅದಕ್ಕೆ ನಾನೇ ತಂದು ಕೊಟ್ಟಿದ್ದು.
ಹ್ಞೂ
ನಾಳೆನ ತಲೆ ಸ್ನಾನ ಮಾಡೋನು. ಹತ್ತಲ್ ಚಾಚಿ ನಾನು.
Good boy. Peanut butter bread
ಇಲ್ಲಿ ಬ್ರೆಡ್.
ಚೆನ್ನಾಗಿದೆನಾ ಟೇಸ್ಟ? ಹ್ಞೂ,
ನಂಗೆ ಇದು ಯಾಕೆ ಇಷ್ಟ ಗೊತ್ತಾ? ಸ್ನಿಕ್ಕರ್ಸ್ ತರ ಇರತ್ತೆ ಅದಕ್ಕೆ.
ನಿಂಗೂ ಇಷ್ಟ ಆಯ್ತಾ? ತಿನ್ರಿ.
ಇರ್ಲಿ, ಅದು ನ್ಯಾಚುರಲ್.
ಏನಿನ ಬಗ್ಗೆ ಡೀಪಾಗಿ ಡಿಸ್ಕಷನ್ ನಡೆದು ನೋಡ್ರಿ. ಸಮ್ಮುಂತ ಏನ್ರ ಹಿಕ್ಕು ಅಂದ್ರು ತಲೆ ಬಾಚ್ಕೊಲಾಗಳಾಕಿ, ಹಂಗಾಗಿ ಏನಾತವ ಅಂತ ಹೇಳತ್ತೀವಿ.
ಮರ್ಗಮ್ ಏನೋ ಮರ್ ಮರ್ಗಮ್ ಮರ್ಗಮ್ಮ ಅಲ್ಲ, ಮರ್ಗಮ್ಮ.
ಅವ್ರ ಚಾಚಿ ತಿಳಿಸಿ ಹೇಳಕತ್ತಾರ ಆಕಿಗೆ. ಮರ್ಗಮ್ಮ ಯಾಕತ್ತಾಳ. ಹೆಂಗ ಅನಿಸ್ತದೆ ಸಮ್ಮು, ತಲೆಗೆ ಏನ್ ಆದು ಅಂದ್ರೆ ಹೆಂಗಿರ್ತದ ಹೇಳು?
ಮೊದಲೇ ಆಗಿದೆ ಪ್ಲೀಸ್.
ಆಗ್ಬಾರ್ದು ಅದು. ಆದಂದ್ರ ನನ್ ಮೇಲೆ ಬರ್ಬಾರ್ದು.
ಯಾರು ಸೇರ್ಸಲ್ಲ ನೋಡಿ ನಿನ್ ಹತ್ರ.
ಫಸ್ಟ್ ನಾನೇ ಬಿಡ್ತೀನಿ.
ಆಗ್ಲಾರ್ದೆ ಪ್ರಿವೆಂಟ್ ಮಾಡ್ಬೇಕಂದ್ರೆ ಜುಟ್ಟು ಹಾಕ್ಬೇಕು.
ನನ್ ತಲಿ ಹೆಂಗ್ ತುರ್ಸಕಂದ್ರ.
ಹಾಂ, ಸೊ ನೋಡಿದ್ರಲ್ರಿ ಏನೇನಾಯ್ತು ಅಂಥೇಳಿ. ಇಡೀ ದಿವಸ ಟೈಮ್ ಸರಿ ಹೋಗಲಾಗ್ಯದ ನಮಗೆ. ಅಷ್ಟು ಇದು ಬಿಸಿ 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 ಅಂದ್ರೆ ಏನೋ ಎಲ್ಲರ ಜೊತೆ ಇರ್ತೀವಲ್ಲ, ಒಂಥರ ಚಲೋ ಅನ್ನಿಸ್ತದ ಅದನ್ನು. ಹಾಗಾಗಿ ಮಕ್ಳ ಜೊತೆ ಹುಡುಗಾಟಿಗೆ ಆಡ್ಕೋತ ಮಜಾಕ್ ಮಾಡ್ಕೋತ ಎಲ್ಲರ ಜೊ ಎಲ್ಲರೂ ಮಾತಾಕತಿ ಆಡ್ಕೋತಿದ್ರು ಒಂದು ಮಾತು ಬೇರೆಯೇ ಇರ್ತದೆ. ಅಲ್ಲಾದ್ರೆ ಯಾರೂ ಇರಲ್ಲ, ನಾನು ಮಕ್ಕಳು ಇವರು ಅಷ್ಟೇ ಇರ್ತೀವಿ. ಅಂದ್ರೆ ಮಕ್ಕಳು ಸ್ಕೂಲಿಗೆ ಹೋದ್ರಂದ್ರೆ ಅವ್ರು ಅವ್ರ ಕೆಲಸ ಮಾಡ್ತಿರ್ತಾರೆ, ನಾ ಅಡುಗೆ ಕೆಲಸ ಮಾಡ್ತಿರ್ತೀನಿ. ಸೊ ಹಾಗಾಗಿ ಏನು ಜಾಸ್ತಿ ಇದು ಇರಲ್ಲ. ಇಲ್ಲಾಂದ್ರೆ ಎಲ್ಲರ ಜೊತೆ ಮಾತಾಡ್ಕೋತ ಮಾ ಎಲ್ಲ ರಿಲೇಟಿವ್ಸ್ ಅರ ನಮ್ದು ಇಲ್ಲೇ ಆಜು ಬಾಜು ಎಲ್ಲ. ಸೊ ಅವ್ರಿಗೆ ಹೊರಗೆ ಬಂದ್ರೆ ಅವ್ರಿಗೆ ಮಾತಾಡ್ಸೋದು ಒಂಥರ ಚಲೋ ಅನ್ನಿಸ್ತದೆ. ಎಲ್ಲರ ಜೊತೆ ಎಲ್ಲರ ಜೊತೆ ಮಿಂಗಲ್ ಆಗಿರೋದೇ ಬೇರೆ ನೋಡ್ರಿ. ಸೊ ಮಕ್ಕಳು ಇಂಥ ವಾತಾವರಣದಾಗ ಬೆಳೆದ್ರೆ ಎಲ್ಲ ಕಲಿತಾರ, ಊಟ ಮಾಡೋದು ಕಲಿತಾರ, ಒಂದು ಒಬ್ರು ನೋಡೊಬ್ರು ಓದೋದು ಕಲಿತಾರ, ಆಮೇಲೆ ಔಟ್ಡೋರ್ ಗೇಮ್ಸ ಇಂಡೋರ್ ಗೇಮ್ಸ ಎಲ್ಲ ರೀತಿಲಿಂದ ಕಲಿತಾರ. ಒಂದು ಪ್ಲಸ್ ಪಾಯಿಂಟೇ ಇರ್ತದೆ ಹಂಗಿದ್ರೆ. ಸೊ ಭಾಳ ಆಯ್ತು ನೋಡ್ರಿ ಇವತ್ತಿಂದೆಲ್ಲ ಇಷ್ಟೆಲ್ಲ ಆಯಿತು. ಈಗ ಮಲ್ಕೊಳ್ಳೋ ಟೈಮ್ ಆಗ್ಯದ. ಸೊ ಬ ಮಕ್ಕಳು ವೇಟ್ ಮಾಡ್ಲಾಗತ್ತಾರ. ಈ ರೂಮ್ನಾಗ ಬಂದಿದ್ದೆ ನಾ, ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.